ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ ನಮಶ್ಚಂಡಿಕಾಯೈ. Vishwavani TV Special YouTube ವಾಹಿನಿಯ ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ನಮಸ್ಕಾರ. ಪ್ರತಿ ತಿಂಗಳುಗಳಂತೆ ಈ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳು, ವರ್ಷದ ಅಂತ್ಯದ ಮಾಸವಾಗಿರತಕ್ಕಂತಹ ಡಿಸೆಂಬರ್ನ ಭವಿಷ್ಯ ಹೇಗೆ ಇರುತ್ತೆ, ಈ ವರ್ಷದ ಅಂತ್ಯ ಮೀನರಾಶಿಯವರಿಗೆ ಹೇಗೆ ಇರುತ್ತೆ, ಇರತಕ್ಕಂತಹ ಗ್ರಹಗತಿಗಳಿಗೆ, ಗ್ರಹಗಳ ಬದಲಾವಣೆಗೆ ಅನುಸಾರವಾಗಿ ನಮ್ಮ ಜೀವನವನ್ನು, ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಳಬೇಕು ಅನ್ನತಕ್ಕಂತಹ ವಿಷಯದ ಬಗ್ಗೆ ಗ್ರಹಗತಿಗಳನ್ನು ವಿಶ್ಲೇಷಣೆ ಮಾಡಿ ಆ ಮೂಲಕ ಜೀವನಕ್ಕೆ ಸಲಹೆ, ಸೂಚನೆ, ಮಾರ್ಗದರ್ಶನ ಮತ್ತು ದೋಷಕ್ಕೆ ಪರಿಹಾರವನ್ನು ಸೂಚಿಸ್ತಕ್ಕಂತಹ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ನಾವು ಮಾಡ್ತೀವಿ. ಮೀನರಾಶಿ ಪ್ರಮುಖವಾಗಿ ಜಲತತ್ವವನ್ನು ಪ್ರತಿನಿಧಿಸ್ತಕ್ಕಂತಹ, ಗುರುವಿನ ಆಧಿಪತ್ಯವನ್ನು ಹೊಂದಿರತಕ್ಕಂತಹ ರಾಶಿ. ಮೀನರಾಶಿಯಲ್ಲಿ ಪ್ರಸ್ತುತ ಸನ್ನಿವೇಶವನ್ನು ನಾವು ನೋಡಿದರೆ ಸಾಡೆ ಸಾತು ನಡೀತಾ ಇದೆ. ಮೀನರಾಶಿಯವರಿಗೆ ಜನ್ಮದಲ್ಲಿಯೇ ಶನಿ ಇದ್ದಾನೆ. ಡಿಸೆಂಬರ್ 5ನೇ ತಾರೀಕಿನವರೆಗೆ ಗುರುಬಲ ಇರುತ್ತೆ. ನಂತರದಲ್ಲಿ ಗುರುಬಲ ಇಲ್ಲದೇ ಇರತಕ್ಕಂತಹ ಪರಿಸ್ಥಿತಿ ಪುನರಾವರ್ತನೆ ಆಗುತ್ತೆ. ಜೊತೆಯಲ್ಲಿ ಕುಜನ ಬದಲಾವಣೆ, ಧನುರ್ಮಾಸದ ಪ್ರಾರಂಭ, ಇದೆಲ್ಲವೂ ಕೂಡ ವಿಶೇಷವಾಗಿ ಧನುರ್ಮಾಸ ಕೇಂದ್ರ ಸ್ಥಾನಕ್ಕೆ ಮಿತ್ರನಾಗಂತಹ ರವಿ ಬರತಕ್ಕಂಥದ್ದು, ಇದೆಲ್ಲ ಪ್ರಮುಖವಾದಂತಹ ಬದಲಾವಣೆ. ಈ ಬದಲಾವಣೆಯಿಂದ ಮೀನರಾಶಿಯವರ ಒಂದು ಸಮಗ್ರವಾದಂತಹ ಜೀವನದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರುತ್ತೆ ಅನ್ನತಕ್ಕಂಥದ್ದನ್ನು ನಾವು ನೋಡುವುದಾದರೆ, ಪ್ರಮುಖವಾಗಿ ಒಂದು ಕುಟುಂಬ ರಾಶಿಯನ್ನು ನೋಡಿದಾಗ ಅದು ರಾಶಿಯ ಕಾರಕ ಗ್ರಹವಾದಂತಹದ್ದು, ಯೋಗಕಾರಕನು, ಜೊತೆಯಲ್ಲಿ ರಾಶ್ಯಾಧಿಪತಿ, ಇವೆಲ್ಲವನ್ನು ನಾವು ಗಮನಿಸಬೇಕಾಗುತ್ತೆ. ಕೌಟುಂಬಿಕವಾದಂತಹ ಅಂಶವನ್ನು ನಾವು ಪ್ರಮುಖವಾಗಿ ಗಮನಿಸುವುದಾದರೆ, ಭಾಗ್ಯದಲ್ಲಿರತಕ್ಕಂತಹ ಕುಟುಂಬ ಸ್ಥಾನಾಧಿಪತಿ 15 ದಿನಗಳ ನಂತರದಲ್ಲಿ ದಶಮ ಸ್ಥಾನಕ್ಕೆ ಬರ್ತಾನೆ, ಅಂದರೆ 10ನೇ ಮನೆಗೆ ಬರ್ತಾನೆ. 9ನೇ ಮನೆಯಲ್ಲಿದ್ದಾಗ ಹೇಗೆ, 10ನೇ ಮನೆಗೆ ಬಂದಾಗ ಕುಟುಂಬದ ಮೇಲೆ ಪರಿಣಾಮ ಹೇಗೆ ಅನ್ನತಕ್ಕಂಥದ್ದು ಪ್ರಮುಖವಾಗಿ ನಾವು ಗಮನಿಸಬೇಕು. ಕುಟುಂಬ ಸ್ಥಾನ ಮೀನರಾಶಿಯವರಿಗೆ ಅಗ್ನಿತತ್ವವನ್ನು ಪ್ರತಿಪಾದಿಸ್ತಕ್ಕಂತಹ ಮೇಷರಾಶಿ. ಆದ್ದರಿಂದ ಕುಟುಂಬದಲ್ಲಿ ಯಾವಾಗಲೂ ಕೂಡ ಒಂದು ರೀತಿಯಾದಂತಹ ಅಸಮಾಧಾನ ಹೊಗೆ ಆಡ್ತಾ ಇರುತ್ತೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಘರ್ಷಣೆಗಳು ನಡೀತಕ್ಕಂಥದ್ದು, ಚಿಕ್ಕ ಪುಟ್ಟ ವಿಷಯವನ್ನೇ ದೊಡ್ಡದು ಮಾಡಿಕೊಂಡು ಕಲಹವನ್ನು ಮಾಡತಕ್ಕಂತಹ ಪ್ರವೃತ್ತಿ ಜಾಸ್ತಿ ಇರುತ್ತೆ ಕುಟುಂಬದಲ್ಲಿ, ಇಂತಹದ್ದು ಜಾಸ್ತಿ ಮೀನರಾಶಿಯವರಿಗೆ. ಆದ್ದರಿಂದ ಆದಷ್ಟು ಮನೆಯಲ್ಲಿ ಸಕಾರಾತ್ಮಕವಾದಂತಹ ಚಿಂತನೆಯನ್ನು ಮಾಡತಕ್ಕಂಥದ್ದು, ತಾಳ್ಮೆಯಿಂದ ವರ್ತಿಸ್ತಕ್ಕಂಥದ್ದು, ಪತಿ ಪತ್ನಿಯರಿರ್ಬೋದು, ಇನ್ನು ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಯಾರೇ ಆದರೂ ಕೂಡ ಮನೆಯಲ್ಲಿ ಸಮಾಧಾನದಿಂದ ಇರುವುದು ಒಳ್ಳೆಯದು. ಜೊತೆಯಲ್ಲಿ ವಿಶೇಷ ಮನೆಯಲ್ಲಿ ಸ್ತೋತ್ರ ಪಠನೆ, ಭಜನೆ ಇಂತಹದ್ದೆಲ್ಲ ನಡೀತಾ ಇದ್ದಾಗ ಮನೆಯಲ್ಲೂ ಕೂಡ ಸಮಾಧಾನ ಅನ್ನತಕ್ಕಂಥ ಸಹಜವಾಗಿಯೇ ಇರುತ್ತೆ. ಇನ್ನು ಒಂದು ವಿಶೇಷವಾಗಿ ಆರ್ಥಿಕವಾದಂತಹ ವಿಚಾರಗಳನ್ನು ನಾವು ತೆಗೆದುಕೊಂಡಾಗ ಯಾವುದೇ ಒಂದು ಹಣವನ್ನು ನೀವು ಗಳಿಸಬೇಕಾದರೆ ಅಥವಾ ಗಳಿಸಿದ ಹಣವನ್ನು ಉಳಿಸಬೇಕಾದರೆ, ಹಣವನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಗವನ್ನು ಮಾಡಬೇಕಾದರೂ ಕೂಡ ಗ್ರಹಗತಿಗಳು ಸರಿಯಾದ ರೀತಿಯಲ್ಲಿ ವರ್ತಿಸಬೇಕು. ಗ್ರಹಗತಿಗಳು ಚೆನ್ನಾಗಿಲ್ಲದೇ ಇದ್ದರೆ ಎಲ್ಲಿ ಲಾಸ್ ಆಗುತ್ತೋ ಅಲ್ಲೇ ಹಣವನ್ನು ತೊಡಗಿಸ್ತಾರೆ, ಅಂತಹ ವ್ಯವಹಾರವನ್ನು ಮಾಡ್ತಾರೆ. ಅಥವಾ ಉದ್ಯೋಗ ಚೆನ್ನಾಗಿದ್ದು ಇದ್ದರೆ ಇನ್ನೆಲ್ಲೋ ಒಳ್ಳೆಯದು ಸಿಗುತ್ತೆ ಅಂತೇಳಿ ಈ ಕೆಲಸವನ್ನು ಬಿಟ್ಟು ಬಿಡ್ತಾರೆ. ಇನ್ನಿತರ ಉದ್ಯೋಗ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಆ ವಿಷಯದಲ್ಲಿ ನಿಮಗೂ ಕೂಡ ಹಾಗೆ ಆಗಬಹುದು. ಮೀನರಾಶಿಯವರು ಆದ್ದರಿಂದ ಉದ್ಯೋಗದ ವಿಚಾರದಲ್ಲಿ ಯಾವುದೇ ಕೆಲಸವನ್ನು ಮಾಡ್ತಾ ಇರಿ, ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ, ಯೋಚನೆ ಮಾಡಿ ಹೆಜ್ಜೆಯನ್ನು ಇಡತಕ್ಕಂಥದ್ದು ಒಳ್ಳೆಯದು. ಆತುರದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಆದ್ದರಿಂದ ಉದ್ಯೋಗ, ವ್ಯವಹಾರ, ಕೆಲಸ, ಯಾವ ವ್ಯಾಪಾರ ಯಾವುದೇ ಇದ್ದರೂ ಕೂಡ ಯಾವುದನ್ನು ಮಾಡ್ತಾ ಇದ್ದೀರೋ ಅದರಲ್ಲೇ ಮುಂದುವರಿತಕ್ಕಂಥದ್ದು ಒಳ್ಳೆಯದು. ಮುಂದಿನ ಒಂದು ಜೂನ್ ಜುಲೈವರೆಗೂ ಕೂಡ ಯಾವುದೇ ರೀತಿ ಬದಲಾವಣೆಯನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಮಾಡದೇ ಇರುವುದೇ ಮೀನರಾಶಿಯವರಿಗೆ ಒಳ್ಳೆಯದು ಅಂತ ಹೇಳಿ ಹೇಳಬೇಕಾಗುತ್ತೆ. ಯಾಕೆಂದರೆ ಶನಿಯೂ ಚೆನ್ನಾಗಿಲ್ಲ, ಗುರುವೂ ಚೆನ್ನಾಗಿಲ್ಲ. ಅದರಿಂದ ನೀವು ಏನೇ ಮಾಡಿದರೂ ಕೂಡ ಎಲ್ಲವೂ ಕೂಡ ನಿಮಗೆ ರಿವರ್ಸ್ ಆಗುತ್ತೆ. ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಜೊತೆಯಲ್ಲಿ ಈ ವಿಶೇಷವಾಗಿ ಸಮಾಜಮುಖಿಯಾದಂತಹ ಕೆಲಸ ಮಾಡ್ತಕ್ಕಂಥವ್ರು, ಸಮಾಜ ಸೇವೆ, ಧಾರ್ಮಿಕ ವೃತ್ತಿಯಲ್ಲಿರ್ತಕ್ಕಂಥವ್ರು, ಪತ್ರಿಕೋದ್ಯಮದಲ್ಲಿರ್ತಕ್ಕಂಥವ್ರು, ಪತ್ರಕರ್ತರು, ಮಾಧ್ಯಮದಲ್ಲಿ ಕೆಲಸ ಮಾಡತಕ್ಕಂಥವ್ರು, ಇಂಥವರಿಗೆಲ್ಲ ಈ ತಿಂಗಳು ಅಷ್ಟೊಂದು ಒಳ್ಳೆಯ ಸಮಯ ಅಲ್ಲ. ಆದ್ದರಿಂದ ಈ ಧನು ರಾಶಿಯಿಂದ ರವಿ ಮಕರ ರಾಶಿಗೆ ಪ್ರವೇಶವನ್ನು ಮಾಡುವವರೆಗೆ ಸ್ವಲ್ಪ ಜೀವನದಲ್ಲಿ ವಿಫಲತೆ ಅಥವಾ ಅಸಮಾಧಾನ ಅನ್ನತಕ್ಕಂಥದ್ದು ಕಾಡ್ತಾ ಇರುತ್ತೆ. ಚಿಂತಿಸಬೇಡಿ, ಮುಂದೆ ಒಳ್ಳೆಯ ದಿನಗಳು ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಶನೀಶ್ವರನಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಮತ್ತು ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂತಹ ಮಂತ್ರ ಅಥವಾ ದೇವಾಲಯ ದರ್ಶನವನ್ನು ಮಾಡತಕ್ಕಂಥದ್ದು ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಕೊಡುತ್ತೆ. ಜೊತೆಯಲ್ಲಿ ಈ ನಿರುದ್ಯೋಗಿಗಳು ಯಾರಿದ್ದ ಉದ್ಯೋಗದ ಅರಸ್ತಕ್ಕಂಥವ್ರು ಇರ್ಬೋದು, ಅಥವಾ ನೀವು ಹೊಸದಾಗಿ ಕೆಲಸವನ್ನು ಯಾರು ಪದವೀಧರರಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥವ್ರು ವಿದೇಶದಲ್ಲಿ ಉದ್ಯೋಗ ಸಿಗತಕ್ಕಂತಹ ಸಾಧ್ಯತೆಗಳು ಉಂಟು. ಈ ಸಮಯದಲ್ಲಿ ಪ್ರಯತ್ನಿಸಿ. ಅದರಲ್ಲೂ ಕೂಡ ವೈಮಾನಿಕ ಕ್ಷೇತ್ರ ಮತ್ತು ಬಾಹ್ಯ ಕ್ಷೇತ್ರದ ಒಂದು ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಬೇಕು ಅಂತ ಅಂದುಕೊಂಡಿದ್ದಾರೋ ಅಂಥವರು ರವಿ ಧನುರಾಶಿಯಲ್ಲಿದ್ದಾಗ ಪ್ರಯತ್ನವನ್ನು ಮಾಡಿದರೆ ಅದು ಅಂತಹ ಕೆಲಸಗಳು ಸಿಗುತ್ತೆ. ಅದರಲ್ಲಿ ಆರಕ್ಷಕ ವೃತ್ತಿ, ಸೈನಿಕ ವೃತ್ತಿ, ಇನ್ನಿತರ ಡಿಫೆನ್ಸ್ ಏನಿದೆ ರಕ್ಷಣಾ ವೃತ್ತಿಗೆ ಸಂಬಂಧಪಟ್ಟಂತೆ ಯಾರು ಪ್ರಯತ್ನವನ್ನು ಮಾಡ್ತಾ ಇದ್ದೀರೋ ಈ ಸಮಯದಲ್ಲಿ ನಿಮ್ಮ ಪ್ರಯತ್ನಕ್ಕೆ ವಿಶೇಷವಾದಂತಹ ಎಫರ್ಟನ್ನು ಹಾಕಿದರೆ ನೀವು ಅದರಲ್ಲಿ ಕಾರ್ಯಸಿದ್ಧಿ ಆಗುತ್ತೆ, ಅಂದರೆ ಕೆಲಸ ಸಿಗುತ್ತೆ ಅಂತೇಳಿ ಅರ್ಥ. ಇನ್ನು ಅನಾರೋಗ್ಯದ ಆರೋಗ್ಯ ಮಾಧ್ಯಮ ಕುಲಧರ್ಮ ಸಾಧನಂ ಅಂತೇಳಿ ಹೇಳುತ್ತೆ ಶಾಸ್ತ್ರ. ಆರೋಗ್ಯ ಒಂದು ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡಬಹುದು. ಆರೋಗ್ಯವೇ ಇಲ್ಲದೇ ಇದ್ದರೆ ಈ ವಯಸ್ಸಿನಲ್ಲಿ, ಈ ಆಧುನಿಕ ಯುಗದಲ್ಲಿ ಆಹಾರ ಕ್ರಮ, ನಾವೆಲ್ಲ ಈ ಪಾಯ್ಸನ್ ಫುಡ್ಡು ಇವುಗಳ ಸೇವನೆಯಿಂದ ಒಂದಲ್ಲ ಒಂದು ರೋಗಗಳು, ಚಿಕ್ಕ ವಯಸ್ಸಿನಲ್ಲೇ ರೋಗಗಳು ಬರತಕ್ಕಂಥದ್ದು, ಅಕಾಲಿಕ ಮೃತ್ಯು, ಅಕಾಲಿಕ ರೋಗ ಇಂತಹದ್ದೆಲ್ಲ ಪ್ರಾರಂಭ ಆಗಿದೆ. ಜೊತೆಯಲ್ಲಿ ಈ ರಾಶಿಗಳ ಒಂದು ಪ್ರಭಾವದಿಂದ, ರೋಗಸ್ಥಾನದ ಗ್ರಹಗತಿಗಳ ಪ್ರಭಾವದಿಂದ ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಅನಾರೋಗ್ಯ ಸಮಸ್ಯೆ ಕಾಡಬಹುದು. ಶೀತ ಪ್ರವೃತ್ತಿ ಇರತಕ್ಕಂಥವರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಥಂಡಿ ದೇಹ, ತುಂಬ ತಣ್ಣನೆಯ ದೇಹ ಯಾರಿಗೆ ಇದೆ ಅವರಿಗೆ ಹೆಚ್ಚು ಬಾಧಿಸುತ್ತೆ. ಅದರಿಂದ ಈ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಈ ವೈದ್ಯರು ಈಗಾಗಲೇ ಕೆಲವೊಂದು ರೋಗಗಳು ಇರತಕ್ಕಂಥವರು ಅದು ಉಲ್ಬಣ ಆಗತಕ್ಕಂತಹ ಸಾಧ್ಯತೆಗಳು, ಆಸ್ಪತ್ರೆಗೆ ದಾಖಲಾಗತಕ್ಕಂಥದ್ದು ಕೂಡ ಇರುತ್ತೆ. ಅದರ ಜೊತೆಯಲ್ಲಿ ಇದು ಚಳಿಗಾಲ ಬೇರೆ, ಅದರಿಂದ ನೀವು ತುಂಬ ಎಚ್ಚರಿಕೆಯಿಂದ, ಚಂದ್ರನು ಕೂಡ ದ್ವಿತೀಯದಲ್ಲೇ ಇದ್ದಾನೆ. ಈ ಎಲ್ಲ ಕಾರಣದಿಂದ ನೀವು ಪ್ರಮುಖವಾಗಿ ವೈದ್ಯರ ಸಲಹೆಯನ್ನು ಪಾಲಿಸಿ, ವೈದ್ಯರು ಹೇಳಿರತಕ್ಕಂತಹ ಯಾವ ಸಲಹೆಗಳಿದೆ, ಅದೇ ಪಥ್ಯ ಅನ್ನತಕ್ಕಂಥದ್ದು ಯಾವುದೇ ಇದ್ದರೂ ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಬೇಕು, ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು, ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು. ಇವೆಲ್ಲವನ್ನು ಪಾಲಿಸದೇ ಇದ್ದರೆ ಅನಾರೋಗ್ಯ ಸಮಸ್ಯೆ ಕಾಡುತ್ತೆ. ಜೊತೆಯಲ್ಲಿ ಧನ್ವಂತರಿ ಮೃತ್ಯುಂಜಯ ಮಂತ್ರವನ್ನು ಪಠಿಸ್ತಕ್ಕಂಥದ್ದನ್ನು ಮರೆಯಬೇಡಿ. ಅದರಲ್ಲೂ ಈ ಮಕ್ಕಳ ವಿಚಾರಕ್ಕೆ ಬಂದಾಗ ವಿಶೇಷವಾಗಿ 5 ದಿನಗಳಲ್ಲಿ ಮಕ್ಕಳಲ್ಲಿ ಪ್ರಗತಿ, 5ನೇ ತಾರೀಕಿನ ನಂತರದಲ್ಲಿ ಮಕ್ಕಳಿಂದ ಈ ಹಲವು ರೀತಿಯ ಮಕ್ಕಳಿಂದ ನೀವು ಕಿರಿಕಿರಿ ಉಂಟಾಗ, ಚಿಕ್ಕ ವಯಸ್ಸಿನ ಎಷ್ಟೋ ಜನ ತಾಯಂದಿರು ತಮ್ಮ ಮಕ್ಕಳನ್ನು, ಚಿಕ್ಕ ವಯಸ್ಸಿನ ಮಕ್ಕಳನ್ನು ಸಂಭಾಳಿಸಲಿಕ್ಕೆ ಆಗದೇ ಇರತಕ್ಕಂತಹ ರೀತಿಯಲ್ಲಿ ಕಷ್ಟಪಡ್ತಾ ಇರ್ತಾರೆ. ಯಾಕೆಂದರೆ ಮಕ್ಕಳ ಜಾತಕದಲ್ಲಿಯೂ ಕೂಡ ಬಾಲಗ್ರಹ, ಪಂಚಮಾರಿಷ್ಟ ಇಂತಹ ದೋಷಗಳು ಇದ್ದಾಗ ಮಕ್ಕಳನ್ನು ತಂದೆ ತಾಯಿಗಳು ಸಂಭಾಳಿಸಲಿಕ್ಕೆ ಆಗದೇ ಇರತಕ್ಕಂತಹ ಪರಿಸ್ಥಿತಿ ಉಂಟಾಗುತ್ತೆ. ರಚ್ಚೆ ಹಿಡಿಯುತ್ತೆ, ಅಥವಾ ಸಮಾಧಾನ ಮಾಡೋಕ್ಕಾಗೋದಿಲ್ಲ, ಆಹಾರ ಸ್ವೀಕರಿಸುವುದಿಲ್ಲ, ಅಥವಾ ವಿದ್ಯಾಭ್ಯಾಸ ಏಕಾಗ್ರತೆ ಇಂತಹದ್ದೆಲ್ಲ ಸಮಸ್ಯೆ ಉಂಟಾಗುತ್ತೆ. ಜಾತಕದಲ್ಲಿಯೂ ಕೂಡ ದೋಷ ಇದ್ದಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಮೀನರಾಶಿ ವಿಚಾರವನ್ನು ಹೇಳುವುದಾದರೆ ಮಕ್ಕಳಿಂದ ಹಲವು ಸಮಸ್ಯೆಗಳು, ಕಿರಿಕಿರಿ ಅನ್ನತಕ್ಕಂಥದ್ದು ಉಂಟಾಗಬಹುದು. ಅದಕ್ಕೆ ಧೃತಿಗೆಡಬೇಡಿ. ಅವರ ಹೆಸರಿನಲ್ಲಿ ವಿಶೇಷವಾಗಿ ಅರ್ಚನೆ, ಪೂಜೆ, ಪ್ರಾರ್ಥನೆಯನ್ನು ಮಾಡುವುದರಿಂದ ಮಕ್ಕಳ ಜೀವನ, ಅದು ಯಾವ ವಯಸ್ಸಿನ ಮಕ್ಕಳೇ ಇರಲಿ, ಸಮಸ್ಯೆ ಬರುತ್ತೆ. ಅದಕ್ಕೆ ಸರಿಯಾಗಿ ದೇವರ ಪ್ರಾರ್ಥನೆಯನ್ನು ಮಾಡಿ, ಕುಲದೇವರ ಪ್ರಾರ್ಥನೆಯನ್ನು ಮಾಡಿ ಮಕ್ಕಳ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ವಿಶೇಷವಾಗಿ ಈ ಕಲಾವಿದರ ವಿಚಾರವನ್ನು ಹೇಳಿದರೆ ಶುಕ್ರ, ಬುಧ ಇವೆಲ್ಲವೂ ಕೂಡ ಕಲೆಗೆ ಕಾರಣ ಆದಂತಹ, ಪ್ರತಿಭೆಗೆ ವಿಶೇಷವಾಗಿ ಪ್ರೋತ್ಸಾಹವನ್ನು ಕೊಡತಕ್ಕಂತಹ ಗ್ರಹಗಳು. ಅದರಲ್ಲಿ ಮೀನರಾಶಿಯವರಿಗೆ ಕಲಾವಿದರು ಏನಿರ್ತಾರೆ, ಅವರು ಸಂಗೀತ ಕಲಾವಿದರಿರ್ಬೋದು, ವಾದಕರಾಗಿರ್ಬೋದು, ನಾಟ್ಯ ಕಲಾವಿದರಾಗಿರ್ಬೋದು, ಇನ್ನಿತರ ಯಾವುದೇ ಕಲಾವಿದರು, ಚಲನಚಿತ್ರ, ಕಿರುಚಿತ್ರ ನಟರಾಗಿರ್ಬೋದು, ಯಕ್ಷಗಾನ ಕಲಾವಿದರಾಗಿರ್ಬೋದು, ದೊಡ್ಡಾಟ ಆಡತಕ್ಕಂತಹ ಕಲಾವಿದರು, ಯಾವುದೇ ಕಲೆ ಆದರೂ ಅದೊಂದು ವಿಶೇಷವಾದಂತಹ ಪ್ರತಿಭೆಯೇ. ಅಂತಹ ಕಲಾವಿದರಿಗೆ ಈ ತಿಂಗಳಲ್ಲಿ ವಿಶೇಷವಾದಂತಹ ಪುರಸ್ಕಾರ, ಮನ್ನಣೆ, ಧನಲಾಭ ಅಂತಕ್ಕಂಥಕ್ಕೆಲ್ಲ ಉಂಟಾಗತಕ್ಕಂತಹ ಸಾಧ್ಯತೆಗಳು ಉಂಟು. ಆದ್ದರಿಂದ ಕಲಾವಿದರಿಗೆ ಈ ತಿಂಗಳು ವಿಶೇಷವಾದಂತಹ ದಿನ ಅಂತೇಳಿ ಹೇಳ್ಬೋದು. ಈ ಜೊತೆಯಲ್ಲಿ ಈ ಕುಟುಂಬ ವಿವಾಹದ ಅಪೇಕ್ಷಿತರು ಯಾರು ಇರ್ತಾರೆ, ವಿವಾಹ ಸಂಬಂಧಿತವಾದಂತಹ ಪ್ರಯತ್ನಗಳನ್ನು ಮಾಡತಕ್ಕಂಥವರು ಆ ಪ್ರಯತ್ನವನ್ನು ಮುಂದುವರಿಸಿ ಧನುರ್ಮಾಸದ ನಂತರದಲ್ಲಿ ವಿವಾಹದ ಪ್ರಯತ್ನ ಫಲ ಕೊಡತಕ್ಕಂಥದ್ದಿರುತ್ತೆ. ಈಗಾಗಲೇ ವಿವಾಹ ಆಗಿ ವೈವಾಹಿಕ ಸಮಸ್ಯೆಯಿಂದ ವಿಚ್ಛೇದನ ಕೇಸೇನೋ ಕೋರ್ಟಲ್ಲಿ ನಡೀತಾ ಇದ್ದರೆ ಅದು ಈ ತಿಂಗಳಲ್ಲಿ ಇತ್ಯರ್ಥ ಆಗತಕ್ಕಂತಹ ಸಾಧ್ಯತೆಗಳು ಕೂಡ ಉಂಟು. ಜೊತೆಯಲ್ಲಿ ನೀವೊಂದು ಹಣವನ್ನು ಏಕಾದಶ ಸ್ಥಾನ ಅಂದರೆ 11ನೇ ಮನೆ ಹಣಕಾಸಿನ ವಿಚಾರಕ್ಕೆ, ಹೇಗೆ 2ನೇ ಮನೆ ಆದಾಯಕ್ಕೆ, 10ನೇ ಮನೆ ಕರ್ಮ ಅಂದರೆ ಉದ್ಯೋಗಕ್ಕೆ, ಹಾಗೆ 11ನೇ ಮನೆಯು ಕೂಡ ತುಂಬ ಪ್ರಮುಖವಾಗಿರತಕ್ಕಂಥದ್ದು. 11ನೇ ಮನೆ ಅಧಿಪತಿ ರಾಶಿಯಲ್ಲೇ ಇರುವುದರಿಂದ ನೀವು ಯಾವುದೇ ಒಂದು ಆರ್ಥಿಕವಾದಂತಹ ಮೂಲ ಅಂದರೆ ಆರ್ಥಿಕ ಸದೃಢತೆ ಅನ್ನತಕ್ಕಂಥದ್ದು ಉಂಟಾಗುವುದಿಲ್ಲ. ಆದ್ದರಿಂದ ನೀವು ಹಣವನ್ನು ಉಳಿಸಬೇಕು ಅಂತ ಎಷ್ಟೇ ಕಷ್ಟಪಟ್ಟರೂ ಹಣ ಉಳಿಯುವುದಿಲ್ಲ. ಇದಕ್ಕೆ ನೀವು ವಿಶೇಷವಾಗಿ ಕನಕಧಾರ ಸ್ತೋತ್ರ ಅಥವಾ ಲಕ್ಷ್ಮಿಯ ಸ್ತೋತ್ರವನ್ನು, ಅಷ್ಟಲಕ್ಷ್ಮಿ ಸ್ತೋತ್ರ ಅಥವಾ ಲಕ್ಷ್ಮೀ ಅಷ್ಟೋತ್ತರವನ್ನು ಪ್ರತಿನಿತ್ಯವೂ ಕೂಡ ಪಠಿಸುವುದರಿಂದ ಆರ್ಥಿಕ ಸದೃಢತೆ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಶನಿಯ ಕಾಟ, ಗುರುಬಲ ಇಲ್ಲ, ಹೀಗೆ ಧನ ಸಂಬಂಧಿತ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಹಲವು ಸಮಸ್ಯೆಗಳು ನಿಮ್ಮನ್ನು ಕಾಡತಕ್ಕಂತಹದ್ದಿರುತ್ತೆ. ಒಟ್ಟಿನಲ್ಲಿ ನಿಮಗೆ ಈ ತಿಂಗಳು ಅನ್ನತಕ್ಕಂಥದ್ದು ಹಲವು ವಿಷಯಗಳಲ್ಲಿ ಒಳ್ಳೆಯ ಫಲ, ಕೆಲವೊಂದು ವಿಷಯಗಳಲ್ಲಿ ಕೆಟ್ಟ ಫಲವನ್ನು ಕೂಡ ಕೊಡುವುದರಿಂದ ಇದಕ್ಕೆ ಪೂರಕವಾಗಿ ಸಂಪೂರ್ಣವಾಗಿ ಒಳ್ಳೆಯದೇ ಆಗಬೇಕು ಅನ್ನತಕ್ಕಂತಹ ಉದ್ದೇಶದಿಂದ ನೀವು ಶನಿಯ ಮಂತ್ರವನ್ನು ಜಪಿಸ್ತಕ್ಕಂಥದ್ದು, ಪ್ರದೋಷ ಕಾಲದಲ್ಲಿ ಈಶ್ವರನಿಗೆ ಅಭಿಷೇಕವನ್ನು ಮಾಡಿ ಆ ತೀರ್ಥ ಪ್ರಾಶನವನ್ನು ಮಾಡತಕ್ಕಂಥದ್ದು ಮತ್ತು ವಿಶೇಷವಾಗಿ ಧಾನ್ಯಗಳನ್ನು ಪಕ್ಷಿಗಳಿಗೆ ಹಾಕತಕ್ಕಂಥದ್ದು, ಇದೆಲ್ಲವನ್ನು ಮಾಡಿದರೆ ಆ ಶನಿಕೃತವಾದಂತಹ ದೋಷದಿಂದ ಏನು ಜೀವನದಲ್ಲಿ ಕಷ್ಟಗಳು ಈ ತಿಂಗಳಲ್ಲಿ ಬರುತ್ತೋ ಅದನ್ನು ಎದುರಿಸಬಹುದು, ಉತ್ತಮವಾದಂತಹ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ನಿರಂತರವಾದಂತಹ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani TV Special YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.